ನಮಸ್ಕಾರ ಸ್ನೇಹಿತರೆ, bhakthivaibhava YouTube ಚಾನಲ್ಗೆ ತಮಗೆಲ್ಲರಿಗೂ ಸುಸ್ವಾಗತ. ಸ್ನೇಹಿತರೆ, ನೀವೇನಾದರೂ ಸಾಯಿಬಾಬಾ ಭಕ್ತರಾಗಿದ್ದರೆ ಈ ವಿಡಿಯೋವನ್ನು ತಪ್ಪದೇ ನೋಡಿ. ಯಾಕಂದರೆ ಸಾಯಿಬಾಬಾರನ್ನು ಪೂಜಿಸುವ ಸರಿಯಾದ ವಿಧಾನ ಯಾವುದು, ಹಾಗೆ ಸಾಯಿಬಾಬಾರನ್ನು ಪೂಜಿಸುವ ಪೂಜಾ ಸಾಮಗ್ರಿಗಳು ಯಾವುದು ಅಂತ ಈ ವಿಡಿಯೋದಲ್ಲಿ ಸಂಪೂರ್ಣ ಮಾಹಿತಿಯನ್ನು ತಿಳ್ಕೊಬೋದು. ಹಾಗೆ ಸಂಪೂರ್ಣ ಮಾಹಿತಿ ತಿಳ್ಕೊಂಡು ನೀವು ಸಾಯಿಬಾಬಾರನ್ನು ನಂಬಿ ಪೂಜೆ ಮಾಡಿದ್ರೆ ನೀವು ಅಂದ್ಕೊಂಡಿದ್ದೆಲ್ಲ ಜೀವನದಲ್ಲಿ ನೆರವೇರುತ್ತೆ ಅಂತಲೇ ಹೇಳ್ಬೋದು. ಹಾಗಿದ್ರೆ ವಿಡಿಯೋ ಶುರು ಮಾಡೋಣ. ಶುರು ಮಾಡೋದಕ್ಕಿಂತ ಮುಂಚೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಓಂ ಶ್ರೀ sairam ಎಂದು ಕಮೆಂಟ್ ಮಾಡಿ ಅಥವಾ omsairam ಎಂದು ಕಮೆಂಟ್ ಮಾಡಿ. ಬನ್ನಿ, ಗುರುವಾರ ಬಂತೆಂದರೆ ರಾಯರ ಭಕ್ತರು ರಾಘವೇಂದ್ರ ಸ್ವಾಮಿಯನ್ನು ಪೂಜಿಸಿದರೆ ಬಾಬಾರ ಭಕ್ತರು ಸಾಯಿಬಾಬಾರನ್ನು ಶ್ರದ್ಧಾ ಭಕ್ತಿಯಿಂದ ಪೂಜಿಸುತ್ತಾರೆ. ಹೌದು, ಗುರುವಾರಗಳಲ್ಲಿ ವಾರಗಳಲ್ಲಿ ವ ಶ್ರೇಷ್ಠ ವಾರ ಗುರುವಾರ. ಆ ವಾರ ಬಂತು ಅಂದರೆ ಕೆಲವರು ರಾಯರ ಭಕ್ತರು ರಾಘವೇಂದ್ರ ಸ್ವಾಮಿಯನ್ನು ಪೂಜೆ ಮಾಡಿದ್ರೆ, ಇನ್ನು ಬಾಬಾ ಭಕ್ತರು ಕೂಡ ಸಾಯಿಬಾಬಾರನ್ನು ಶ್ರದ್ಧಾ ಭಕ್ತಿಯನ್ನು ಪೂಜೆ ಮಾಡ್ತಾರೆ. ಹಾಗೆ ಗುರುವಾರ ಸಾಯಿಬಾಬಾರನ್ನು ಪೂಜಿಸುವುದಾದರೆ ಯಾವೆಲ್ಲ ಪೂಜೆ ಸಾಮಗ್ರಿಗಳು ಬೇಕು, ಹಾಗೆ ಎಷ್ಟು ದಿನಗಳವರೆಗೆ ಸಾಯಿಬಾಬಾರನ್ನು ಪೂಜಿಸಬೇಕು, ಸಾಯಿಬಾಬಾ ಪೂಜೆಯ ಬಗ್ಗೆ ನೀವು ಅವಶ್ಯಕವಾಗಿ ಇವುಗಳನ್ನು ತಿಳ್ಕೋಬೇಕು ಅಂತಲೇ ಹೇಳ್ತಾ ಇದ್ದಾರೆ. ಹಾಗೆ ಬಂದು ಸಾಯಿಬಾಬಾರನ್ನು ಗುರುವಾರದ ದಿನವನ್ನು ಸಾಯಿಬಾಬಾರ ಪೂಜೆಗೆ ವಿಶೇಷವೆಂದು ಪರಿಗಣಿಸಲಾಗುತ್ತದೆ. ಯಾವ ವ್ಯಕ್ತಿ ಗುರುವಾರದಂದು ತನ್ನ ಶ್ರದ್ಧಾಭಕ್ತಿಯಿಂದ ಸಾಯಿಬಾಬಾರನ್ನು ಪೂಜಿಸಿ ಉಪವಾಸ ವ್ರತವನ್ನು ಮಾಡುತ್ತಾರೋ ಆ ವ್ಯಕ್ತಿಯ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತದೆ ಎನ್ನುವ ನಂಬಿಕೆ ಇದೆ. ಹೌದು, ಸಾಯಿಬಾಬರಿಗೆ ಒಂದು ಸಂಕಲ್ಪವನ್ನು ಮಾಡಿ ನೀವು ಉಪವಾಸ ವ್ರತವನ್ನು ಮಾಡ್ತೀರೋ ಆ ವ್ಯಕ್ತಿಗೆ ಇಷ್ಟಾರ್ಥಗಳು ಎಲ್ಲನೂ ಈಡೇರುತ್ತೆ ಅನ್ನೋ ಒಂದು ನಂಬಿಕೆ ಕೂಡ ಇದೆ. ಹಾಗೆ ಓರ್ವ ವ್ಯಕ್ತಿಯು ಶಿರಡಿ ಸಾಯಿಬಾಬಾರ ಆಶೀರ್ವಾದವನ್ನು ಪಡೆದುಕೊಂಡಿದ್ದರೆ ಅವನು ತನ್ನೆಲ್ಲ ಕಾರ್ಯದಲ್ಲೂ ಯಶಸ್ಸನ್ನು ಪಡೆದುಕೊಳ್ಳುತ್ತಾನೆ. ಅಂದರೆ ನೀವೇನಾದರೂ ಶಿರಡಿ ಸಾಯಿಬಾಬಾವರ ಆಶೀರ್ವಾದ, ಅವರ ಕೃತಜ್ಞತೆ ಆಶೀರ್ವಾದವನ್ನು ನೀವು ಪೂಜೆ ಮಾಡಿ ಪಡ್ಕೊಂಡಿದ್ರೆ ಅವರು ಎಲ್ಲ ಕಾರ್ಯದಲ್ಲೂ ಯಶಸ್ಸನ್ನು ಪಡ್ಕೊತಾರೆ ಅಂತಲೇ ಹೇಳ್ಬೋದು. ಹಾಗೆ ಅರ್ಧಕ್ಕೆ ನಿಂತು ಹೋದ ಎಲ್ಲ ಕೆಲಸಗಳು ಯಶಸ್ವಿಯಾಗಿ ಪೂರ್ಣಗೊಳ್ಳುತ್ತವೆ. ನೀವೇನಾದರೂ ಸಾಯಿಬಾಬಾರನ್ನು ಪೂಜೆ ಮಾಡ್ತಾ ಬಂದರೆ ನಿಮ್ಮಲ್ಲಿ ನಿಂತಿರುವ ಅರ್ಧಕ್ಕೆ ನಿಂತಿರುವ ಕೆಲಸಗಳೆಲ್ಲನೂ ಪೂರ್ಣಗೊಳ್ಳುತ್ತವೆ ಅಂತಲೇ ಹೇಳ್ಬೋದು. ಹಾಗೆ ಸಾಯಿಬಾಬಾರ ಮಹಿಮೆಯಿಂದ ಸಂತಾನವಿಲ್ಲದ ದಂಪತಿಗಳು ಕೂಡ ಸಂತಾನವನ್ನು ಪಡೆದುಕೊಳ್ಳುತ್ತಾರೆ ಎನ್ನುವ ನಂಬಿಕೆ ಇದೆ. ಸಾಯಿಬಾಬಾರನ್ನು ನೀವು ಮನಸ್ಸಿಟ್ಟು ಪೂಜೆ ಮಾಡಿದ್ರೆ, ಸಾಯಿಬಾಬರಿಗೆ ಗುರುವಾರ ತಪ್ಪದೆ ಪೂಜೆ ಮಾಡ್ಕೊತ ಬಂದರೆ ನಿಮ್ಮಲ್ಲಿ ಸಂತಾನ ಇಲ್ಲ ಅಂತ ಇದ್ದರೆ ಅವರು ಸಂತಾನ ಕೂಡ ಪಡ್ಕೋಬೋದು ಅನ್ನೋ ನಂಬಿಕೆ ಕೂಡ ಇದೆ. ಹಾಗೆ ಸಾಯಿಬಾಬಾರ ಉಪವಾಸ ವ್ರತವನ್ನು ಯಾರು ಬೇಕಾದರೂ ಆಚರಿಸಬಹುದು, ಆದರೆ ಈ ಪೂಜೆಯ ನಿಯಮಗಳನ್ನು ಪಾಲಿಸುವುದು ಕಡ್ಡಾಯವಾಗಿರುತ್ತದೆ. ಅಂದರೆ ಸಾಯಿಬಾಬಾರನ್ನು ನೀವು ಯಾರು ಬೇಕಾದರೂ ಪೂಜೆ ಮಾಡ್ಬೋದು, ಅಂದರೆ ಕೆಲವೊಂದಷ್ಟು ನಿಯಮಗಳನ್ನು ನೀವು ಪಾಲಿಸಲೇಬೇಕು. ಹಾಗೆ ಗುರುವಾರ ಸಾಯಿಬಾಬಾರ ಪೂಜೆ ಮಾಡುವ ನಿಯಮ ಮತ್ತು ವಿಧಿವಿಧಾನಗಳನ್ನು ಕುರಿತು ನೀವು ಒಂದಷ್ಟು ಮಾಹಿತಿಯನ್ನು ತಿಳ್ಕೊಬೇಕಾಗತ್ತೆ.
ಮೊದಲನೇದಾಗಿ ಸಾಯಿಬಾಬಾರ ಉಪವಾಸ ವ್ರತ ಮಾಡುವ ವಿಧಾನ ಹೇಗಪ್ಪ ಅಂತಂದರೆ, ಸಾಯಿಬಾಬಾರ ಪೂಜೆಯನ್ನು ನೀವು ಯಾವುದೇ ಗುರುವಾರದಿಂದ ಪ್ರಾರಂಭಿಸಬಹುದು. ಅಂದರೆ ನೀವು ಯಾವ ಗುರುವಾರದಿಂದ ಬೇಕಾದರೂ ನೀವು ಸಾಯಿಬಾಬಾರನ್ನು ಪೂಜೆ ಮಾಡೋದಕ್ಕೆ ಶುರು ಮಾಡ್ಬೋದು. ಅದಾದ ನಂತರ ಉಪವಾಸದ ದಿನದಂದು ಶಾಂತವಾಗಿರಿ ಮತ್ತು ಯಾರ ಬಗ್ಗೆಯೂ ಕೆಟ್ಟದಾಗಿ ಯೋಚಿಸಬೇಡಿ ಅಥವಾ ಇನ್ನೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತನಾಡದಿರಿ. ಅಂದರೆ ನೀವು ವ್ರತವನ್ನು ಕೈಗೊಳ್ತಾ ಇದ್ದರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದ ಬಗ್ಗೆ ಯೋಚಿಸಬಾರ್ದು, ಹಾಗೆ ಕೆಟ್ಟದಾಗಿ ಮಾತನಾಡಬಾರ್ದು ಅಂತಲೇ ಹೇಳ್ತಿದ್ದಾರೆ. ಹಾಗೆ ಸಾಯಿಬಾಬಾರ ಪೂಜೆ ಮಾಡಿ ಉಪವಾಸ ವ್ರತವನ್ನು ಆಚರಿಸುವಾಗ ನೀರನ್ನು ತೆಗೆದುಕೊಳ್ಳದೆ ಉಪವಾಸವನ್ನು ಆಚರಿಸಬೇಕು ಅನ್ನುವ ನಿಯಮವಿಲ್ಲ. ಅಂದರೆ ಕೆಲವರು ನೀರನ್ನು ಕೂಡ ಕುಡಿಯೋಲ್ಲ ಅಂತ ಉಪವಾಸ ವ್ರತವನ್ನು ಆಚರಿಸ್ತಾರೆ. ಆದರೆ ಸಾಯಿಬಾಬರಿಗೆ ಹಾಗೇನಿಲ್ಲ, ನೀವು ನೀರನ್ನು ಕುಡಿದು ಬೇಕಿದ್ರೆ ನೀವು ಉಪವಾಸವನ್ನು ಆಚರಿಸಬೇಕು ಆಚರಿಸಬಹುದು ಅಂತಲೇ ಹೇಳ್ತಿದ್ದಾರೆ. ಹಾಗೆ ಈ ಒಂದು ಉಪವಾಸ ವ್ರತವನ್ನು ನೀವು ಫಲಾಹಾರವನ್ನು ತೆಗೆದುಕೊಳ್ಳುವ ಮೂಲಕ ಅಥವಾ ಒಂದು ಸಮಯದಲ್ಲಿ ಒಂದು ಊಟವನ್ನು ತೆಗೆದುಕೊಳ್ಳುವ ಮೂಲಕ ಆಚರಿಸಬಹುದು. ನೀವು ಸಂಪೂರ್ಣವಾಗಿ ಖಾಲಿ ಹೊಟ್ಟೆದಲ್ಲೇ ದೇವರನ್ನು ಪೂಜಿಸಬೇಕು ಅಂತ ಯಾವುದೇ ನಿಯಮ ಇಲ್ಲ. ನೀವು ಒಂದು ಹೊತ್ತಿನ ಊಟ ಬೇಕಾದರೂ ತಗೋಬೋದು ಅಥವಾ ಹಣ್ಣು ಹಂಪಲುಗಳನ್ನು ನೀವು ಸೇವಿಸಿ ಉಪವಾಸ ವ್ರತವನ್ನು ಆಚರಿಸಬಹುದು. ಹಾಗೆ ಉಪವಾಸದ ಸಮಯದಲ್ಲಿ ನೀವು ಬಾಬಾರಿಗೆ ಅರ್ಪಿಸುವ ಪ್ರಸಾದವನ್ನು ಇತರರಿಗೂ ಹಂಚಬೇಕು ಹಾಗೂ ನೀವು ತೆಗೆದುಕೊಳ್ಳಬೇಕು. ಅಂದರೆ ನೀವು ಉಪವಾಸದ ಸಮಯದಲ್ಲಿ ಸಾಯಿಬಾಬಾರ ಮುಂದೆ ನೀವು ಪ್ರಸಾದ ಇಟ್ಟು ಪೂಜೆ ಮಾಡ್ತೀರಲ್ಲ, ಅದನ್ನು ಬೇರೆಯವ್ರು ಕೂಡ ನೀವು ಹಂಚಬೇಕು ಮತ್ತು ನೀವು ಕೂಡ ತಿನ್ನಬೇಕು ಅಂತ ಹೇಳ್ತಾ ಇದ್ದಾರೆ. ಹಾಗೆ ಎರಡನೇದಾಗಿ ಸಾಯಿಬಾಬಾರ ಪೂಜೆಗೆ ಬೇಕಾಗುವ ಸಾಮಗ್ರಿಗಳೇನು ಅಂದರೆ ಪೂಜೆಗೆ ಎಸ್ ಏನೆಲ್ಲ ಸಾಮಗ್ರಿಗಳನ್ನು ಬಳಸ್ತಾರೆ ಅಂತಂದ ನೋಡೋಣ. ಈ ವ್ರತದಲ್ಲಿ ನಿಮಗೆ ಧೂಪ, ಅಗರಬತ್ತಿ, ದೀಪ, ಸಾಯಿಬಾಬಾರವರ ವಿಗ್ರಹ, ಶ್ರೀಗಂಧ, ಹಳದಿ, ಹಾಗೆ ಹಳದಿ ಹೂವುಗಳು, ತುಪ್ಪ, ತುಪ್ಪದ ದೀಪ, ಹಳದಿ ಬಟ್ಟೆ, ಪಂಚಾಮೃತ, ಪ್ರಸಾದ, ಹಣ್ಣುಗಳು ಇತ್ಯಾದಿಗಳು ಬೇಕಾಗುತ್ತವೆ. ಅಂದರೆ ನೀವು ಒಂದು ಪೂಜೆ ಮಾಡ್ತಿದ್ದೀರಾ ಅಂದರೆ ನೀವು ದಿನನಿತ್ಯ ಯಾವ ರೀತಿ ಪೂಜೆ ಮಾಡ್ತೀರಾ ಅಂದರೆ ಧೂಪ, ದೀಪ, ಅಗರಬತ್ತಿ, ಹಾಗೆ ಒಂದು ವಿಗ್ರಹ, ಶ್ರೀಗಂಧ, ಹಳದಿ ಹೂವುಗಳನ್ನು ಸಾಯಿಬಾಬರಿಗೆ ತುಂಬಾ ಶ್ರೇಷ್ಠ ಅಂತಲೇ ಹೇಳ್ತಾರೆ. ಹಳದಿ ಹೂವುಗಳು ಹಾಗೆ ತುಪ್ಪದ ದೀಪವನ್ನೇ ಹಚ್ಚಬೇಕಾಗುತ್ತೆ. ಹಾಗೆ ಹಳದಿ ಬಟ್ಟೆ, ಪಂಚಾಮೃತ, ಪ್ರಸಾದ, ಹಣ್ಣುಗಳು ಇತ್ಯಾದಿಗಳು ಬೇಕಾಗುತ್ತೆ ಅಂತಲೇ ಹೇಳ್ತಿದ್ದಾರೆ. ಇದಾದ ನಂತರ ಗುರುವಾರ ಸಾಯಿಬಾಬಾ ಪೂಜೆಯ ವಿಧಾನ ಹೇಗೆ ಮಾಡ್ಕೋಬೇಕು ಅಂತಂದರೆ, ನೀವು ಗುರುವಾರ ಬೆಳಗ್ಗೆ ಬೇಗ ಎದ್ದು ಸ್ನಾನದ ನಂತರ ಧ್ಯಾನವನ್ನು ಮಾಡಬೇಕಾಗುತ್ತೆ. ಬಳಿಕ ಶುಭ್ರವಾದ ಬಟ್ಟೆಯನ್ನು ಧರಿಸಿ ನಂತರ ಸಾಯಿಬಾಬಾರವರ ಮೂರ್ತಿಗೆ ಪಂಚಾಮೃತದಿಂದ ಅಭಿಷೇಕವನ್ನು ಮಾಡಬೇಕಾಗುತ್ತೆ. ಇದಾದ ನಂತರ ನೀವು ಸಾಯಿಬಾಬಾರನ್ನು ಆರಾಧಿಸುವ ಮೂಲಕ ಉಪವಾಸ ವ್ರತ ಮಾಡುವುದಾಗಿ ಪ್ರತಿಜ್ಞೆಯನ್ನು ತೆಗೆದುಕೊಳ್ಬೇಕಾಗತ್ತೆ. ಇದಾದ ನಂತರ ನೀವು ಪೂಜೆಯನ್ನು ಪ್ರಾರಂಭಿಸುವ ಮೊದಲು ಸಾಯಿಬಾಬಾರ ವಿಗ್ರಹದ ಕೆಳಗೆ ಶುದ್ಧವಾದ ಹಳದಿ ಬಟ್ಟೆಯನ್ನು ಹಾಕಿ ಸಾಯಿಬಾಬಾರ ವಿಗ್ರಹದ ಮುಂದೆ ದೀಪ, ಧೂಪ ಮತ್ತು ಅಗರಬತ್ತಿಗಳನ್ನು ಬೆಳಗಿಸಬೇಕಾಗತ್ತೆ. ಇದಾದ ನಂತರ ನೀವು ಸಾಯಿಬಾಬರಿಗೆ ಶ್ರೀಗಂಧ ಅಥವಾ ಕುಂಕುಮದ ತಿಲಕವನ್ನು ಹಚ್ಚಿ ಪೂಜೆಯ ಸಮಯದಲ್ಲಿ ಬಾಬರಿಗೆ ಹಳದಿ ಬಣ್ಣದ ಹೂವುಗಳನ್ನು ಅರ್ಪಣೆ ಮಾಡಬೇಕಾಗತ್ತೆ.
ಹಳದಿ ಬಣ್ಣದ ಹೂಗಳನ್ನು ನೀವು ಅರ್ಪಣೆ ಮಾಡಿದ್ದೇ ಆಗಿದ್ದಲ್ಲಿ ಸಾಯಿಬಾಬರು ನಿಮ್ಮ ಇಷ್ಟಾರ್ಥಗಳನ್ನು ಈಡೇರಿಸ್ತಾರೆ ಅಂತಲೇ ಹೇಳ್ತಾ ಇದ್ದಾರೆ. ಹಾಗೆ ನಂತರ ಸಾಯಿ ವ್ರತ ಕಥೆಯನ್ನು ನೀವು ಪಠಿಸಿ ಮತ್ತು ಸಾಯಿ ಚಾಲೀಸವನ್ನು ಓದಬೇಕಾಗತ್ತೆ. ನೀವು ಪೂಜೆಯ ನಂತರ ನೀವು ಏನು ಮಾಡಬೇಕಾಗತ್ತೆ, ಸಾಯಿಬಾಬರ ವ್ರತ ಕಥೆಯನ್ನು ನೀವು ಓದಬೇಕಾಗತ್ತೆ ಮತ್ತು ಸಾಯಿಬಾಬರ ಚಾಲೀಸವನ್ನು ಕೂಡ ನೀವು ಓದಬೇಕಾಗತ್ತೆ. ಇದಾದ ನಂತರ ಸಾಯಿಬಾಬರ ಪೂಜೆಯ ಕೊನೆಯಲ್ಲಿ ಬಾಬರಿಗೆ ಆರತಿಯನ್ನು ಕೂಡ ನೀವು ಮಾಡಬೇಕಾಗತ್ತೆ. ಅಂದರೆ ನೀವು ಎಲ್ಲ ಪೂಜೆಯನ್ನು ವಿಧಿವಿಧಾನಗಳನ್ನು ಮುಗಿಸಿದ ಮೇಲೆ ಸಾಯಿಬಾಬರಿಗೆ, ಸಾಯಿಬಾಬರ ವಿಗ್ರಹಕ್ಕೆ ನೀವು ಆರತಿಯನ್ನು ಕೂಡ ಮಾಡಬೇಕಾಗತ್ತೆ. ಹಾಗೆ ಭಗವಾನ್ ಸಾಯಿಬಾಬರಿಗೆ ಭೋಗವನ್ನು ಅರ್ಪಿಸಿ ಮತ್ತು ಎಲ್ಲರಿಗೂ ಪ್ರಸಾದವನ್ನು ವಿತರಣೆ ಮಾಡಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ನೀವೇನಾದ್ರೂ ಪೂಜೆಗೆ ಪ್ರಸಾದ ಅಂತ ಇಟ್ಟರೆ ಇದ್ದರೆ ಅದಕ್ಕೆಲ್ಲನೂ ಎಲ್ಲರಿಗೂ ಅರ್ಪಣೆ ಮಾಡಬೇಕಾಗತ್ತೆ, ನೀವು ಕೂಡ ತಗೋಬೇಕಾಗುತ್ತೆ. ಇದಾದ ನಂತರ ಎಷ್ಟು ದಿನಗಳವರೆಗೆ ನೀವು ಸಾಯಿಬಾಬರ ಉಪವಾಸ ವ್ರತವನ್ನು ಆಚರಿಸಬೇಕು ಅಂತ ತಿಳ್ಕೊಳ್ಳೋಣ. ಮೊದಲನೇದಾಗಿ ನೀವು ಸಾಯಿಬಾಬಾ ವ್ರತವನ್ನು ಗುರುವಾರದಿಂದ ಸ್ಟಾರ್ಟ್ ಮಾಡಿದ್ರೆ, ಅಂದರೆ ಶುರು ಮಾಡಿದ್ರೆ ಒಂಬತ್ತು ಅಥವಾ ಹನ್ನೊಂದು ಗುರುವಾರಗಳ ಕಾಲ ನಿರಂತರವಾಗಿ ಮಾಡಬೇಕು ಮತ್ತು ಅದರ ನಂತರ ಮುಂದಿನ ಗುರುವಾರ ಉಪ ಉದ್ಯಾಪನ ಮಾಡಬೇಕಾಗತ್ತೆ. ಅಂದರೆ ಈ ಉಪವಾಸವನ್ನು ಶುದ್ಧವಾದ ಹೃದಯದಿಂದ ಮತ್ತು ಕ್ರಮಬದ್ಧವಾಗಿ ಆಚರಿಸುವುದರಿಂದ ವ್ಯಕ್ತಿಯ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ ಎನ್ನುವ ನಂಬಿಕೆ ಇದೆ. ಅಂದರೆ ಗುರುವಾರದಂದು ನೀವು ಸಾಯಿಬಾಬಾರನ್ನು, ವಿಷ್ಣು ದೇವನನ್ನು ಮತ್ತು ರಾಘವೇಂದ್ರ ಸ್ವಾಮಿಯನ್ನು ಆರಾಧಿಸುವ ಪದ್ಧತಿ ಇದೆ. ಹಾಗೆ ಗುರುವಾರದ ದಿನ ಸಾಯಿಬಾಬಾರನ್ನು ಶ್ರದ್ಧಾಭಕ್ತಿಯಿಂದ ಪೂಜಿಸುವುದರಿಂದ ಓರ್ವ ವ್ಯಕ್ತಿಯ ಎಲ್ಲ ಇಷ್ಟಾರ್ಥಗಳು ಈಡೇರುತ್ತವೆ ಎನ್ನುವ ನಂಬಿಕೆ ಇದೆ. ಹೌದು ಸ್ನೇಹಿತರೆ, ಗುರುವಾರದ ದಿನ ಮೀಸಲಾಗಿ ರಾಯರಿಗೆ ಅಂದರೆ ರಾಘವೇಂದ್ರ ಸ್ವಾಮಿ ಸ್ವಾಮಿಯರಿಗೆ ಹಾಗೆ ವಿಷ್ಣುವಿಗೆ ಹಾಗೆ ಬಂದು ಸಾಯಿಬಾಬರಿಗೆ ಮೀಸಲಾಗಿ ಇಡ್ತಾ ಇದ್ದಾರೆ. ಸೊ ಇದೆಲ್ಲವೂ ಈಗ ವಿಡಿಯೋದಲ್ಲಿ ನೀವು ಗುರುವಾರ ದಿನ ನೀವು ಸಾಯಿಬಾಬರನ್ನು ಅತಿ ಹೆಚ್ಚು ನಂಬಿ ಪ್ರೀತಿಸಿದರೆ ಅಥವಾ ಪೂಜಿಸಿದರೆ ನೀವು ನಿಮ್ಮ ಇಷ್ಟಾರ್ಥಗಳನ್ನು ಜೀವನದಲ್ಲಿ ಈಡೇರಿಸ್ಕೋಬೋದು ಅಂತ ತಿಳಿಸ್ತಾ ಇದ್ದಾರೆ. ನೋಡಿದ್ರಲ್ಲ ಸ್ನೇಹಿತರೆ, ನಿಮ್ಗೇನಾದರೂ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ಮಾಹಿತಿ ಇಷ್ಟ ಆಗಿದ್ದರೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ನಲ್ಲಿ omsairam ಎಂದು ಕಮೆಂಟ್ ಮಾಡಿ. ಹಾಗೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಸಿಗುತ್ತೇನೆ ಮುಂದಿನ ವಿಡಿಯೋದಲ್ಲಿ. ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು.